ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ,
ಹಲೋ
ನಮಸ್ತೆ ಮೇಡಮ್, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಹಲೋ
ಹಲೋ, ಕೇಳಿಸ್ತಿದ್ಯಾ? ಹೇಳಿ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಹರಿಹರದಿಂದ ಮೇಡಮ್ಮವ್ರೆ.
ಸರಿ, ಓಕೆ. ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಮನೆ ಬಗ್ಗೆ ಕೇಳ್ಬೇಕಾಗಿತ್ತು.
ಓಕೆ, ಡೇಟ್ ಆಫ್ ಬರ್ತ್ ಅಥವಾ ಪ್ರಶ್ನೆ ಶಾಸ್ತ್ರದಲ್ಲಿ ಕೇಳ್ಬೋದಾ? ಡೇಟ್ ಆಫ್ ಬರ್ತ್ ಹೇಳಿ.
ಡೇಟ್ ಆಫ್ ಬರ್ತ್ ಇಲ್ಲ, ಸಂಖ್ಯಾಶಾಸ್ತ್ರಕ್ಕೆ ಹೋಗಿದೆ, ಇದು ಪ್ರಶ್ನೆಶಾಸ್ತ್ರಕ್ಕೆ ಹೋಗ್ತಾ ಇದ್ವಿ.
ಸರಿ, ಓಕೆ ಮೇಡಮ್. ಒಂದರಿಂದ ಇನ್ನೂರ ನಲ್ವತ್ತೊಂಬತ್ತು ಸಂಖ್ಯೆ ಹೇಳಿ.
ಹದಿಮೂರು ಮೇಡಮ್ಮವ್ರೆ.
ಸರಿ, ಏನು ಪ್ರಶ್ನೆ ಇದೆ ಕೇಳಿ.
ಏನು ಪ್ರಶ್ನೆ?
ಮನೆ ಕಟ್ಟೋದ್ ಬಗ್ಗೆ ಕೇಳ್ಬೇಕಾಗಿತ್ತು ರೀ ಮೇಡಮ್.
ಎಂಟು ಏಳು ಎಂಟು ಮೂರು ಏಳು ಮೂರು ಮೂರು ಕಾಂಬಿನೇಷನ್. ಈಗ ಶುಕ್ರದಶದಲ್ಲಿ ಪ್ರಶ್ನೆ. ಶುಕ್ರದಲ್ಲಿ ಎರಡು ಸಾವಿರದ ಇಪ್ಪತ್ತ ಎಂಟರವರೆಗೂ ಗುರು, ಗುರುವಿನಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿವರೆಗೆ ಶನಿ. ಶನಿ ಕಾಂಬಿನೇಷನ್ ನೋಡೋಣ. ಮೂರು ಒಂಬತ್ತು ಎರಡು, ಶುಕ್ರನಲ್ಲಿ ನಾಲ್ಕು ಬಂದಿಲ್ಲ. ಸ್ವಲ್ಪ ಮೂರನೇ ಮನೆ ಬಂದಾಗ ನೀವು ತಗೊಳ್ತಕ್ಕಂಥ ಜಾಗ ಅಥವಾ ಡಿಸೈಡ್ ಮಾಡ್ತಕ್ಕಂಥ ಒಂದು ಕ್ಷೇತ್ರ ನಿಮಗೆ ಅನುಕೂಲ ಬರೋದಿಲ್ಲ ಅಂತ ಬರ್ತಾ ಇದೆ. ಆ ಕಾರಣದಿಂದ ಮನೆ ಕಟ್ಟುವಂಥ ವಿಚಾರ ಸ್ವಲ್ಪ ಹಿಂದೇಟಾಗ್ತಾ ಇರುತ್ತೆ. ಹೇಳಿದ್ ಕೇಳಿಸ್ತಾ? ಕೇಳಿಸಿಲ್ಲ,
ಹಲೋ,
ಕರೆ ಕಟ್ಟಾಗಿದೆಯಾ?
okay, may be line cut ಆಗಿದೆ.
ಸ್ವಲ್ಪ ನಾನು ಗುರುಗೆ ಅರ್ಶಿಣವನ್ನು ದೇವಸ್ಥಾನಕ್ಕಾದರೂ ಆಗಲಿ ಅಥವಾ ಬಡವ್ರಿಗಾದರೂ ಆಗಲಿ ದಾನ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ.
ಹಾಂ, ಓಕೆ, ಧನ್ಯವಾದ ಮೇಡಮ್. ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ,
ಹಲೋ,
ನಮಸ್ತೆ ಮೇಡಮ್, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ನಾವು ಬೆಂಗಳೂರಿಂದ ಕರೆ ಮಾಡ್ತಿದ್ದೀವಿ, ಚಂದನ ಅಂತ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು? ಡೇಟ್ ಆಫ್ ಬರ್ತ್ ಹೇಳಿ.
ನಮ್ಮ ನಮ್ಮ ಮಗನ ಬಗ್ಗೆ ಕೇಳಬೇಕಿತ್ತು. ಹದಿನೇಳು ಒಂದು ಎರಡು ಸಾವಿರದ ಹನ್ನೆರಡು.
ಹದಿನೇಳು ಒಂದು ಎರಡು ಸಾವಿರದ ಹನ್ನೆರಡು. ಓಕೆ, ಹುಟ್ಟಿದ ಸಮಯ?
ಹ್ಞೂ ಹುಟ್ಟಿದ ಸಮಯ ಬೆಳಗ್ಗೆ ಹನ್ನೊಂದುವರೆ.
ಓಕೆ ಮೇಡಮ್, ಹುಟ್ಟಿದೂರು?
ಹುಟ್ಟಿದೂರು ಬೆಂಗಳೂರು.
ಸರಿ, ಏನು ಪ್ರಶ್ನೆ ಇದೆ ಕೇಳಿ, ಮಾತಾಡಿ, ಗುರೂಜಿ ಇದ್ದಾರೆ.
ನಮಸ್ಕಾರ.
ಅದೇ ನಮಸ್ಕಾರ ಸ್ವಾಮಿ, ಅವ್ರದ್ದು ವಿದ್ಯಾ ವಿದ್ಯಾಭ್ಯಾಸದ ಬಗ್ಗೆ ಕೇಳಬೇಕಿತ್ತು.
ವಿದ್ಯಾಭ್ಯಾಸದ ಬಗ್ಗೆ ಒಂದು ನಿಮಿಷ.
ಹ್ಞೂ
ಬೆಂಗಳೂರಲ್ಲಿ ಹುಟ್ಟಿರೋದಾ?
ಹ್ಞೂ ಬೆಂಗಳೂರಲ್ಲಿ ಹುಟ್ಟಿರೋದು.
ಈಗ ಎಷ್ಟನೇ ಕ್ಲಾಸ್ ಓದ್ತಾ ಇರೋದು? ಎಂಟಾ ಒಂಬತ್ತಾ?
ಎಂಟು ಎಂಟು.
ಸದ್ಯಕ್ಕೆ ಎರಡು ಸಾವಿರದ ಮೂವತ್ತಾರವರೆಗೂ ಗುರುದಶ ನಡೀತಾ ಇದೆ. ಗುರು ಎರಡು ಮತ್ತು ಎಂಟು.
ಹಾಂ
ಗುರು ಇರ್ತಕ್ಕಂಥ ಸಬ್ಲಾಡು ಸ್ವಲ್ಪ ಅವ್ರಿಗೆ ಹಿನ್ನಡೆ ನಡೆಸ್ತಕ್ಕಂಥದ್ದು ರಾಹುವಿಂದ.
ಹ್ಞೂ
ಸ್ವಲ್ಪ ಆಸಕ್ತಿ ಭಾಳ ಕಮ್ಮಿ ಆಗುತ್ತೆ, ಫ್ರೆಂಡ್ಸನ್ನ ಜೊತೆ ಓಡಾಡಬೇಕು ಅನ್ನೋ ಆಸಕ್ತಿ ಬರುತ್ತೆ.
ಹಾಂ.
ರಾಹುಗೆ ಒಂದು ಮೂಲಂಗಿಯನ್ನು ನಿವಾಳಿಸಿ ದಾನ ಮಾಡಿ ಶನಿವಾರ ಶನಿವಾರ. ಹಾಗೆ ಅವನಿಗೆ ಶನಿವಾರ ಶನಿವಾರ ಈ ದುರ್ಗಾ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಒಂದು ಪೂಜೆ ಮಾಡಿಸ್ತಾ ಬರ್ತಾಯಿರಿ. ಆ ಎಂಟನೇ ಮನೆ ಕಮ್ಮಿ ಆಗಬೇಕು. ಗುರು ಇರ್ತಕ್ಕಂಥ ಸಬ್ಲಾಡ್ ಭಾಳ ಇಂಪಾರ್ಟೆಂಟ್. ಯಾಕಂದರೆ ಗುರುದಶದಲ್ಲಿ ಯಾವುದು ನೆಗೆಟಿವ್ ಇದೆ ಎಜುಕೇಷನ್ ಅಂತಂದಾಗ ನಾವು ಇಲ್ಲಿ ಸರ್ಕಲ್ ಹಾಕ್ತೀವಿ. ಎಜುಕೇಷನ್ ನೋಡಿದಾಗ ಎಂಟು ಅಂತ ಬಂದಾಗ ಅಲ್ಲಿ ಸಮಸ್ಯೆ ಬಂದೇ ಬರುತ್ತೆ. ಇದನ್ನು ನಾವು ಇಂಟೆನ್ಸಿಟಿನ ಕಮ್ಮಿ ಮಾಡಬೇಕಷ್ಟೆ. ಸೊ ರಾಹುಗೆ ದಾನ ಮಾಡ್ತಾ ಬನ್ನಿ. ಇದನ್ನು ಇನ್ಕ್ರೀಸ್ ಮಾಡಬೇಕು ಅಂತಂದರೆ ಒಂದು ರುದ್ರಾಕ್ಷಿ ಸಜೆಸ್ಟ್ ಮಾಡ್ತೀನಿ ಎಜುಕೇಷನ್ಗೆ. ಕೇತುವಿನ ವಿಚಾರದಲ್ಲಿ ಎರಡನೇ ಮನೆಗೆ ಬಂದಿರತಕ್ಕಂಥದ್ದು ಒಂಬತ್ತು ಮುಖದ ರುದ್ರಾಕ್ಷಿ ಹಾಕಿ ಅವನಿಗೆ ಕೆಟ್ಟ ಕೆಟ್ಟ ಆಲೋಚನೆ, ಕೆಟ್ಟ ಕೆಟ್ಟ ವಿಚಾರಗಳು ಮುಂದೆ ಬರದಂಗೆ ನೋಡ್ಕೊಳ್ಳುತ್ತೆ. ಒಳ್ಳೆಯದಾಗಲಿ.
ಓಕೆ, ಧನ್ಯವಾದ ಮೇಡಮ್.